ನೋಡಿ ಕರುಗಳು. ದೇಖ್ ಗ್ಯಾರ ದಲಾಲನ. ನೋಡಿ ಹಸುಗಳು ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ನೋಡ್ತಾವ್ರಿ. ಹಸುಗಳು ನೋಡಿ ಒಂದೊಂದು. ಇಲ್ಲಿ ಯಾವುದೇ ಇದು ನೋಡಿ, ಇದು ಕಾಣ್ತಿದೆ, ಇದು 4ನೇ ಲೆಕ್ಟೇಷನ್. ಇದು ಪ್ರೆಗ್ನೆನ್ಸಿ ಇದೆ ಈಗ. 4ನೇ ಲೆಕ್ಟೇಷನ್ನು 72 ಲೀಟರ್ ಗ್ಯಾರಂಟಿ ಕೊಡ್ತಾರೆ, 72 ಲೀಟರ್ ಗ್ಯಾರಂಟಿ ಕೊಡ್ತಿದ್ದಾರೆ. ನಮ್ಮಲ್ಲಿ ನಾನು ಹೇಳ್ತೇನೆ ನೋಡಿ, ಗೊಬ್ಬರನ 24 ಗಂಟೆ ಗೊಬ್ಬರ ತುಳಿದು ತುಳಿದು ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಹೆಂಗೆ ಕಾಣ್ತಿದೆ, ಕಾಲು ಎಷ್ಟು ಹೋಗಿದೆ ಒಳಗೆ ನೋಡಿ, ಇಲ್ಲಿ ನೋಡಿ ಹೆಂಗಿದೆ, ಕಾಲು ಎಷ್ಟು ಒಳಗೆ ಹೋಗಿದೆ. ಚಿಂತೆನೇ ಪಡಲ್ಲ ಸ್ನೇಹಿತರೆ, ಯಾರು ಇಲ್ಲಿ ಕ್ಲೀನ್ನೆಸ್ ಇಲ್ಲ. ತೊಟ್ಟುಗಳನ್ನು ಕ್ಲೀನ್ ಇಡ್ತಾರೆ ನೋಡಿ, ತೊಟ್ಟು ನೋಡಿ ಹೆಂಗಿದಾವೆ ಎಲ್ಲರದು ತೊಟ್ಟು ನೋಡಿ, ಬಾಡಿ ಇವೆಲ್ಲ ಕ್ಲೀನಿಗೆ ಸ್ನಾನ ಗೀನ ಎಲ್ಲ ಮಾಡಿಸುತ್ತೆ ಏನು ನೋಡಿ. ಬರ್ತದವೆ ತಳಿಗಳು ನಿಸರ್ಗ ಡೈರಿ ಫಾರ್ಮಿಗೆ. ಹಸುಗಳು ನೋಡಿ ಬೇಕಾದವರು ಬುಕ್ಕಿಂಗ್ ಮಾಡ್ಕೋಬೋದು. ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ ನೋಡಿ, ಕರುಗಳು ನೋಡಿ, ಬ್ರೀಡ್ ನೋಡಿ, ನೋಡಿ ಹಸುಗಳು ಯಾವ ರೀತಿ ಇದಾವಂತ. ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ಒಳ್ಳೆ ತಳಿಗಳು ನೀವು ಆಯ್ಕೆ ಮಾಡ್ಕೊಳ್ಳುವಾಗ ನೀವು ಸ್ವಲ್ಪ ಯೋಚನೆ ಮಾಡಿ, ಒಳ್ಳೆ ತಳಿ ಎಲ್ಲಿ ಸಿಗ್ತವೆ ಅನ್ನೋದು ನೋಡಿ. ಕೊಡಿಸಿ ಸರ್ ಬ್ರೀಡ್ನಲ್ಲಿ ಒಂದು ಕರು ಡೆಫಿನೆಟ್ಲಿ ಕೊಡಿಸ್ತೀನಿ. ನೋಡಿ ಇದು ನೋಡಿ 72 ಲೀಟ್ರ್ ಇದು. ನಮ್ಮಲ್ಲಿ ಕನಸಲ್ಲಿ ನೋಡ್ತೀರಿ 72 ಲೀಟ್ರ್, 10 ಹಸು ಕಟ್ಕೊಂಡು 72 ಲೀಟ್ರ್ ಹಾಲು ಕೊಡ್ತೀನಿ ಅಂತಾರೆ ನಮ್ಮಲ್ಲಿ. ಮೂರ್ಖರಿಗೆ ಏನು ಹೇಳ್ತೀರಾ ನೋಡಿ, ತಳಿ ಸಾಕ್ರಿ ಈ ಥರದ್ದು ತಳಿ ಯಾವತ್ತೂ ಲಾಭನೇ ಕೊಡುತ್ತೆ. ಎಕ್ಸ್ಪೀರಿಯನ್ಸ್ ಒಂದ್ಸಲಿ ಬಂದುಬಿಟ್ರೆ ಮುಗೀತು, ಒಂದು ಅಥವಾ ಎರಡು. ಮುರಳಿ ಸಾಬ್, ಕಮಲ್ ಫೋನ್ ಕರ್ ರಹಾ, ಕ್ಯಾ ಪೂಛ್ ಬಾತ್ ಕರ್. ನೋಡಿ ಇಲ್ಲಿ ಇದು 2 ಹಲ್ಲು ಪಡ್ಡೆ, ಇದು ಬರ್ತಾ ಇದೆ ಕಾಂಪಿಟೇಷನ್ಗೆ ಹೋಗೋ ಹಸುದು. ಇನ್ನೂ 2 ಹಲ್ಲು ಮಾಡಿಲ್ಲ ಇದು. 35-40 ಲೀಟ್ರ್ ಹಾಲು ಬರುತ್ತೆ ಫಸ್ಟ್ ಲೆಕ್ಟೇಷನಲ್ಲಿ. 2 ಹಲ್ಲು ಇನ್ನೂ ಹಲ್ಲು ಮಾಡಿಲ್ಲ ಪಡ್ಡೆ. ನೋಡಿ ಕಾಣ್ತಿದೆ ಬ್ಲ್ಯಾಕಲ್ಲಿ, ಬೇಕಾದ್ರೂ ಬುಕ್ಕಿಂಗ್ ಮಾಡ್ಕೋಬೋದು. ಇನ್ನು 2 ಹಲ್ಲು ಮಾಡಿಲ್ಲ. 3.5 ಲಕ್ಷ ಪಡ್ಡೆ ಅಂದರೆ ಇನ್ನೂ ಹಲ್ಲು ಮಾಡಿಲ್ಲ ಪಡ್ಡೆ. ಹೈಟು ವೇಟು ಲೆಂತ್ ಸೂಪರ್ ಆಗಿದೆ. 3.5 ಲಕ್ಷ ಸ್ನೇಹಿತರೆ, 1 ರೂಪಾಯಿನೂ ಕಡಿಮೆ ಇಲ್ಲ ಇದು, 1 ರೂಪಾಯಿನೂ ಕಡಿಮೆ ಇಲ್ಲ. ನೋಡಿ ಹೆಂಗಿದೆ, 3.5 ಲಕ್ಷ ಅದು. ನೋಡಿ ತೋರಿಸ್ತೀನಿ ನೋಡಿ, ಇನ್ನೂ ಹಲ್ಲು ಮಾಡಿಲ್ಲ ಪಡ್ಡೆ. ನೋಡಿ ಹೆಂಗಿದೆ. ಹ್ಯಾಮರ್ ಸೆಕ್ಸ್ಡಾ? ಹಾಂ, ಹ್ಯಾಮರ್ ಸೆಮೆನ್ ಆಗಿದೆ. देखो ಸರ್, ನಾನು ಗಲ್ಕರ್ ನೋಡಿ, ಇದು 3.5 ಲಕ್ಷಕ್ಕಿಂತ 1 ರೂಪಾಯಿನೂ ಕಡಿಮೆ ಇಲ್ಲ ಇದು. ಇನ್ನು ಹಲ್ ಮಾಡಿಲ್ಲ ಪಡ್ಡೆ. ಫಸ್ಟ್ ಲೆಕ್ಟೇಷನ್ 40 ಲೀಟರ್ ತಕ್ಕೋಬೋದು ಎಕ್ಸ್ಪೀರಿಯನ್ಸ್ ಇರೋ ಫಾರ್ಮರಿಗೆ. ಫಸ್ಟಲ್ಲೇ ಹ್ಯಾಮರ್ ಸೆಮೆನ್ ಆಗಿದೆ, ಹ್ಯಾಮರ್ ಸೆಮೆನ್ ಆಗಿದೆ ಇದು, ಸೆಕ್ಸಿಡ್ ಸೆಮೆನ್ನು. ಫಸ್ಟ್ ಲೆಕ್ಟೇಷನ್ 40 ಲೀಟರ್ ಕಡಿಮೆ ಬರಲ್ಲ ನೋಡಿ ಸ್ನೇಹಿತರೆ, ಹೆಂಗಿದೆ ಪಡ್ಡೆ. ಇನ್ನು 1.5 ತಿಂಗಳು ಟೈಮ್ ಇದೆ. 3.5 ಲಕ್ಷ ಇದು ಅದೃಷ್ಟ ಇದ್ದವ್ರಿಗೆ ಹೋಗುತ್ತೆ. ದುಡ್ಡು ಒಂದು ಕಡೆ, ಬಟ್ ಈ ಥರ ಹಸುಗಳು ಸಿಗೋದು ಭಾಳ ಕಷ್ಟ. ಭಾಳ ಜನ ತೊಗೊಂಡೋಗಿದ್ದಾರೆ. ಮೊನ್ನೆ 9 8 ಹಸು ತೊಗೊಂಡೋಗಿ ಹೇಳಿಲ್ಲ ಮೊನ್ನೆ, 8 ಹಸು 24 ಲಕ್ಷ ನೋಡಿ. ಈ ಥರದ್ದು ಒಂದು ಹಸು ಇಲ್ಲ ಅವ್ರ ಹತ್ರ. ನೋಡಿ ಹೆಂಗಿದೆ ಇದು ನೋಡಿ, 72 ಲೀಟರ್ ಇದು. ಇದು ನೆಕ್ಸ್ಟ್ ಟೈಮ್ ಒಬ್ರಿಗೆ ಹೇಳಿದ್ದೀನಿ, ಅವ್ರಿಗೆ ಕೊಡ್ತೀನಿ ಇದು. ಇನ್ನೂ ಹಲ್ ಮಾಡಿಲ್ಲ ಪಡ್ಡೆ ಇದು ನೋಡಿ, ಹಲ್ ಮಾಡಿಲ್ಲ ಪಡ್ಡೆ. ಜೆರ್ಸಿ ಹಸು ನಮ್ಮಲ್ಲಿ ಬೆಲೆ ಕಟ್ಟಲ್ಲ ಸ್ನೇಹಿತರೆ, ಸುಮ್ಮನೆ ಜೆರ್ಸಿ ತೋರಿಸ್ಬೇಕು ನೋಡಿ. ಪ್ಯೂರ್ ಜೆರ್ಸಿ ಪಡ್ಡೆ ಇದು, ಪ್ಯೂರ್ ಜೆರ್ಸಿ 1,40,000 ಇದು. ನಮ್ಮಲ್ಲಿ ಕಟ್ಟಲ್ಲ ಬೆಲೆ ನೋಡಿ ಪಡ್ಡೆ ಇದು. 30 ಲೀಟ್ರ್ ಕೊಡುತ್ತೆ ಫಸ್ಟ್ ಲ್ಯಾಕ್ಟೇಷನಲ್ಲಿ ಇದು, 35 ಲೀಟ್ರ್ ಫಸ್ಟ್ ಲ್ಯಾಕ್ಟೇಷನಲ್ಲಿ. ಇನ್ನೂ 2 ತಿಂಗಳು ಟೈಮ್ ಇದೆ ಇದು. ನಮ್ಮಲ್ಲಿ ಜೆರ್ಸಿಗೆ ಬೆಲೆ ಕಟ್ಟಲ್ಲ ಸ್ನೇಹಿತರೆ, ಸುಮ್ಮನೆ ಹೇಳೋದಷ್ಟೇ. ಇನ್ನೂ ಭಾಳ ಹಿಂದಿದ್ದಾರೆ ನಮ್ಮಲ್ಲಿ, ಭಾಳ ಹಿಂದಿದ್ದಾರೆ, ಭಾಳ ಹಿಂದಿದ್ದಾರೆ. ನೋಡಿ ಪಡ್ಡೆಗಳು ಹೆಂಗಿದಾವೆ. ಒಂದೊಂದು ಹಸು ಇದೆಯಲ್ಲ ಇದೆ. ಕುತ್ಕೊಂಡು ಮನೇಲಿ ಕುತ್ಕೊಂಡು ಜಗಲಿ ಮೇಲೆ ಕಾಮೆಂಟ್ ಮಾಡೋರಿಗೆ ಅಲ್ಲ ಇದು. ಸಕ್ಸಸ್ ಆಗಬೇಕು, ಫಾರ್ಮಿಂಗ್ ಮಾಡಬೇಕು, ಒಂದು ಡೆವಲಪ್ ಆಗ್ಬೇಕು ಅಂತವ್ರಿಗೆ ನೋಡಿ ಈ ಥರ. ನಮ್ಮಲ್ಲಿ ಒಬ್ಬರಲ್ಲ, ಹೆಚ್ಚು ಕಡಿಮೆ ಈಗ ನೋಡಿ ನನ್ನ ಹತ್ರ ಹೇಳ್ಬೇಕಂದ್ರೆ ಈಗ 45 ಲಕ್ಷ ನನಗೆ ಅಡ್ವಾನ್ಸಲ್ಲಿ ಬಂದುಬಿಟ್ಟಿದೆ. 45 ಲಕ್ಷ ಅಡ್ವಾನ್ಸಲ್ಲಿ ಬಂದಿದೆ. ಅಷ್ಟು ವಿಶ್ವಾಸ ಪಡ್ತಾರೆ ನಮ್ಮ ಮೇಲೆ. ಒಬ್ರಿಗಾದ್ರೂ ಒಂದಿನ ಅದು ಒಂದು ರೂಪಾಯಿ ಮೋಸ ಆಗಿದೆ ಕೇಳಿ ನೋಡಿ. ಫಸ್ಟ್ ಅದೇ ಕಾನ್ಫಿಡೆನ್ಸು ಅದೇ ಬೆಳೆಸಿದೀವಿ. ಅಂದರೆ ಪಡ್ಡೆ ಮಾತ್ರ ಸ್ನೇಹಿತರೆ, ಯಾರ ಮನೆ ಹೋಗುತ್ತೆ ಮನೆ ಬೆಳೆಸೋದ್ರಲ್ಲಿ ಮಾತಿಲ್ಲ. ಇನ್ನು ಹಲ್ ಮಾಡಿಲ್ಲ ಪಡ್ಡೆ, 3.5 ಲಕ್ಷ ಇದು. ಇನ್ನು ಹಲ್ ಮಾಡಿಲ್ಲ. ಯಾರ ಅದೃಷ್ಟದಲ್ಲಿ ಗೊತ್ತಿಲ್ಲ, ಅವರು ಹೋದರೆ ಆ ಊರಿಗೆ ಆ ಜಿಲ್ಲೆಗೆ ಹೆಸರು, ಅಂದರೆ ಕರ್ನಾಟಕಕ್ಕೆ ಹೆಸರು ಮಾಡುತ್ತೆ ನೋಡಿ. ಫಸ್ಟ್ ಲ್ಯಾಕ್ಟೇಷನ್ ಹಲ್ ಮಾಡಿಲ್ಲ ಪಡ್ಡೆ 40 ಲೀಟ್ರ್ ಅಂದರೆ ಲೆಕ್ಕ ಹಾಕಿ ಮುಂದೆ ಯಾವ ರೀತಿ ಲೆವೆಲಿಗೆ ಬೆಳ್ಬೋದು ಅಂತೇಳಿ. ಹಾಯ್, ಗುಡ್ ಇನ್ಫಾರ್ಮೇಷನ್ ಸರ್, ನಿಮ್ಮ ವಿಡಿಯೋ ನೋಡ್ತೀನಿ ಡೈಲಿ ಸರ್. ನಿಮ್ಮ ಹತ್ರ 2 ಹಸುಗಳು ತೊಗೊಂಡಿದ್ದೀನಿ. Thank you very much Ravichandra ಅವರೇ. ನೋಡಿ ಹಸುಗಳು ಯಾವ ರೀತಿ ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ನೋಡಿ ಕಾಮೆಂಟ್ ನೋಡಿ ಏನು ಅನಿಸ್ತಾ ಇದೆ ನೋಡಿ, ಕಾಮೆಂಟ್ ಕಳಿಸಿರಿ. ನೋಡಿ 72 ಲೀಟ್ರ್ ಇದು, 70 ಲೀಟ್ರ್ ಕೊಟ್ಟಿದೆ ಈ ಟೈಮಲ್ಲಿ, ಇನ್ನೂ ದಾಟತ್ತೆ ಅಂತ ಲೆಕ್ಕ ಇದೆ. ನೋಡಿ ಹೆಂಗಿದೆ ಹಸು, ಹೆಚ್ಚು ಕಡಿಮೆ 10 ಅಡಿ ಮೇಲಿದೆ ಸ್ನೇಹಿತರೆ, ಇದು 10 ಅಡಿ ಮೇಲಿದೆ ನೋಡಿ. ಇದು 64 ಲೀಟರ್ ರೆಕಾರ್ಡ್ ಇದು. ಕರುಗಳು ತೋರಿಸ್ತೀನಿ, ಕರುಗಳು ತೋರಿಸ್ತೀನಿ ನೋಡಿ. ಇದು ತೋರಿಸಿದ್ರೆ ಎರಡಲ್ಲಿ ಪಡ್ಡೆ ಹೆಂಗಿದೆ, ಎರಡಲ್ಲಿ ಪಡ್ಡೆ ಹೆಚ್ಚು ಕಡಿಮೆ 1 ಟನ್ ಇದೆ ಇದು ಆಲ್ಮೋಸ್ಟ್. ಇನ್ನು ಫಸ್ಟ್ ಲ್ಯಾಕ್ಟೇಷನಲ್ಲೂ 19 ತಿಂಗಳು ಇದಕ್ಕೆ ವಯಸ್ಸು, 19 ತಿಂಗಳು, 3.5 ಲಕ್ಷ. ಯಾರಿಗೆ ಆಸೆ ಇದೆ, ಯಾರು ತೊಗೋಬೇಕಂತ ಇದೆ ನೋಡಿ, ಆಯ್ಕೆ ಮಾಡ್ಕೊಳ್ಳಿ. ನೋಡಿ ಹೇಗಿದೆ ಇಲ್ಲಿ ನೋಡಿ, ಗೊಬ್ಬರ ನೋಡಿ ಇಲ್ಲಿ. ನಮ್ಮಲ್ಲಿ ಗೊಬ್ಬರ ಕ್ಲೀನ್ ಮಾಡಿ 24 ಗಂಟೆ ತೊಳಿ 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 ಮಾಡ್ತಾ ಇರ್ತಾರೆ ನೋಡಿ ಇಲ್ಲಿ. ಎಷ್ಟೆಷ್ಟು ಉದ್ದ ಇದೆ ಕಾಲು, ಎಷ್ಟೆಷ್ಟು ಉದ್ದ ಹೋಗಿದೆ ನೋಡಿ ಕಾಲು. ತಲೆ ಕೆಡ್ಸ್ಕೊಳಲ್ಲ ಸ್ನೇಹಿತರೆ ಇದ್ರ ಬಗ್ಗೆ, ಬಟ್ ಕ್ಲೀನಿಂಗಲ್ಲಿ ವರ್ಕ್ ಮಾಡ್ತಾರೆ.
ನೋಡಿ ಹಿಂಗೆ 24 ಗಂಟೆ ತೊಳಿತಾ ಇರ್ತೀರಾ. ಏನು ತೊಳೆಯೋದ್ರಿಂದ ಏನು ಸಿಗುತ್ತೆ? ಹಸುಗಳಿಗೆ ಏನಾದ್ರು ಅವಾರ್ಡ್ ಕೊಡಬೇಕಾಗಿದೆ ನಮ್ಮದು. ಯಾರೋ ಸೇಲ್ ಮಾಡೋನು ಕೈ ಮಾಲಿ ತೊಳೆದು ಪಳ್ದು ನೋಡಿ, ಗೊಬ್ಬರದಲ್ಲಿ ಎಷ್ಟಿದೆ ಕಾಲು ನೋಡಿ, ಇಲ್ಲಿ ಎಷ್ಟು ಒಳಗಿದೆ ನೋಡಿ. ಹಸು ಹೆಲ್ತ್ ಇದೆ ನೋಡಿ, ಗೊಬ್ಬರದಲ್ಲೇ ಇದೆ. ಇಲ್ಲಿ ನೋಡಿ ಕರುಗಳು, ಇಲ್ಲಿ ನೋಡಿ ಕರುಗಳು ಬೀಳ್ತಾರೆ. ಹಿಂಗೆ ಬಿಡಿ ಕರುಗಳು, ಆರಾಮಾಗಿ ಬಿಡಿ. ಅದ್ರ ಕಡೆ ಚಲನೆ ಟೈಮ್ ಹೋಗ್ಯಾ. ಕರುಗಳು ನೋಡಿ ಅಲ್ಲಿ ನೋಡಿ ಪಡ್ಡೆಗಳು. ನಮ್ಮಲ್ಲಿ ಕಪ್ಪಿದ್ರೆ ನೋಡಿ ಇದಂತಾರೆ. ಇದು ಜೆರ್ಸಿ ಕ್ರಾಸ್. ಇದು ಜೆರ್ಸಿ ತೊಗೊಳ್ಳೋ ಬದಲು ಈ ರೀತಿ ಜೆರ್ಸಿ ಕ್ರಾಸ್ ಕರುಗಳು ತೊಗೊಳ್ಳಿ. ಜೆರ್ಸಿ ಅಂತೀರ, ಜೆರ್ಸಿ ಕ್ರಾಸ್ ಕರು ತೊಗೊಳ್ಳಿ. 40-45 ಸಾವಿರ ಆಗುತ್ತೆ ನೋಡಿ. ಇದು ಅತಿ ಹೆಚ್ಚು ಹಾಲು ಕೊಡುತ್ತೆ ಜೆರ್ಸಿ ಕ್ರಾಸ್ ಇದು. ಮತ್ತು ಬ್ರೀಡು ಹಾಗೆ ಇದೆ ನೋಡಿ. ಜೆರ್ಸಿ ಸಾಕ್ಬೇಡಿ ಸ್ನೇಹಿತರೆ. ಜೆರ್ಸಿಗಿಂತನೂ ಮಿಲ್ಕಿಂಗಲ್ಲೂ ಇರಬೇಕು, ಕ್ವಾಂಟಿಟಿಯಲ್ಲೂ ಇರಬೇಕು, ಕ್ವಾಲಿಟಿನೂ ಇರಬೇಕು. ನೋಡಿ ಹಿಂಗಿದೆ ನೋಡಿ. ಇದೆಲ್ಲ ನಮ್ದು ಬರ್ತಾ ಇರೋದು ಹಸುಗಳು, ಎಲ್ಲ ಹಸುಗಳು ಬರೋಕೆ ಹೊರಟಿದ್ದಾವೆ ನೋಡಿ. ಇದು ಎಲ್ಲ ಬುಕ್ಕಿಂಗು. ಒಂದು ಹಸುಗಳು, ಒಂದು ಹಸು ನಾನು ಒಳ್ಳೆಯವ್ರಿಗೆ ಕೊಡ್ಬೇಕಂತ ಇದ್ದೀನಿ, ಯಾರಿಗೂ ಗೊತ್ತಿಲ್ಲ. ಫಸ್ಟ್ ಲ್ಯಾಕ್ಟೇಷನ್ ಪಡ್ಡೆ ನೋಡಿ ಇಲ್ಲಿ 3.5 ಲಕ್ಷ. ಯಾರು ಆಯ್ಕೆ ಮಾಡ್ತಾರೆ ಗೊತ್ತಿಲ್ಲ. ನೋಡಿ ಹೆಂಗಿದೆ ಪಡ್ಡೆ ನೋಡಿ. ಮನೆಗೆ ಲಕ್ಷ್ಮಿ ಇದು, ಲಕ್ಷ್ಮಿ ನೋಡಿ ಹೆಂಗೆ ಕರುಗಳು. 9 ಕರುಗಳು ಇದ್ವು ಇಲ್ಲಿ, 9 ಕರುನು ಬುಕ್ ಆಗಿದೆ ಸ್ನೇಹಿತರೆ ಒಬ್ಬರಿಗೆ. ಇಲ್ಲೆಲ್ಲ ಕರುಗಳು ಬುಕ್ ಆಗಿದ್ದಾವೆ. ಅದಕ್ಕೆ ಅಡ್ವಾನ್ಸ್ ಪೇಮೆಂಟ್ ಮಾಡ್ಬೇಕಂತ ಹೇಳ್ತೀನಿ ನಾನು. ನೋಡಿ ಹೆಂಗಿದೆ, ಕಳಿಸ್ಕೊಡ್ತೀನಿ. 1 ಲೀಟರ್ 15 ಯಾವುದೂ ಇಲ್ಲ ಇಲ್ಲಿ. ಇಲ್ಲಿ ಏನಿದ್ರು 20+ ಇಲ್ಲಿ ಒನ್ ಟೈಮಿಗೆ. ಇಲ್ಲಿರೋದು ಎಲ್ಲ ಒನ್ ಟೈಮಿಗೆ 20+ ಇದು ಎಲ್ಲ. 15 ಲೀಟರ್ ಯಾವುದು 15 ಲೀಟರ್ ವೀಡಿಯೋ ಹಾಕ್ತೀನಿ ನಾನು. ಹೇಗಿದೆ, ಏನು ಅನಿಸ್ತಾ ಇದೆ ಕಾಮೆಂಟಿಗೆ ಕಳಿಸಿ ಸ್ನೇಹಿತರೆ. ಲೈಕ್ಗಳು ನೋಡಿ ಭಾಳ ಕಡಿಮೆ ಬರ್ತದೆ. ಈಗ 150 ಜನ ಲೈನಲ್ಲಿದ್ದಾರೆ, ಬಟ್ ಲೈಕ್ ಬರ್ತಾ ಇರೋದು 6 ಜನ. ಯಾಕೆ? ಹಸು ಗೋಮಾತೆ ಅಂತಾರೆ, ಗೋಮಾತೆ ಇಷ್ಟ ಇಲ್ವಾ? ಗೋಮಾತೆ ಇಷ್ಟ ಆದರೆ ಲೈಕ್ ಕೊಡ್ತಾ ಬನ್ನಿ. ಯಾರ್ಯಾರು ಕೊಡ್ತೀರಿ ಗೊತ್ತಾಗತ್ತೆ. ಗೋಮಾತೆಗೆ ಪ್ರೀತಿ ಮಾಡೋರು ಲೈಕ್ ಕೊಡ್ತಾನೆ ಬರ್ತಾರೆ ನೋಡಿ. ಒಬ್ರು ಕೊಡ್ತಾ ಇಲ್ಲ. ಬಾಯಲ್ಲಿ ಮತ್ತೆ ಗೋಮಾತೆ ಅಂತ ಅಲ್ಲ, ಗೋಮಾತೆ ನೋಡಿ ಅವ್ರು ಸಾಕಿರೋದಕ್ಕಾದ್ರೂ ಲೈಕ್ ಇಷ್ಟಪಟ್ಟು ಲೈಕ್ ಕೊಡಿ. ನೋಡಿ ಇಲ್ಲಿ ಪಡ್ಡೆ ಬರ್ತಾ ಇರೋದು. ನಾನು ತರ್ತಿದ್ದೀನಿ, ಯಾರ ದೃಷ್ಟಿಯಲ್ಲಿ ಗೊತ್ತಿಲ್ಲ ಇದು. ಬೇಕಾದ್ರೆ ಬಂದು ನೋಡಿ ತೊಗೊಳ್ಳಿ ಬೇಕಾದ್ರೆ. ಬಂಗಾರ ನೋಡಿ, ಲೈಕ್ಗಳು ಬರ್ತಾ ಇಲ್ಲ. ಈಗ ಸ್ಟಾರ್ಟ್ ಆಯಿತು. ಗೋಮಾತೆ ಜೈ ಅಂತೇಳಿ ಕಾಮೆಂಟ್ ಕಳಿಸಿ, ಲೈಕ್ ಕೊಡ್ರಿ. ಜೈ ಗೋಮಾತೆ ಅಂತ ಕಳಿಸಿ, ಲೈಕ್ ಕೊಟ್ಟು ಕಾಮೆಂಟ್ ಕಳಿಸಿ. ನೋಡೋಣ ಯಾರ್ಯಾರು ಕಳಿಸಿದ್ರೆ ಗೊತ್ತಾಗುತ್ತೆ. ನೋಡಿ ಸ್ನೇಹಿತರೆ ಹೇಗಿದೆ. ಇಷ್ಟ ಆಗ್ತದೆ ಲೈಕ್ ಮಾಡ್ತಾ ಬನ್ನಿ, ಇಷ್ಟ ಆದರೆ ಮಾತ್ರ. ಸಲ್ಮಾನ್ ಹೂವಾ ಹ್ಞೂ
Quantity
ಹ್ಞೂ ಹ್ಞೂ
फ्रूट का।
ನೋಡಿ, ಲೈಕ್ಗಳು ಕಡಿಮೆ ಇದೆ, ಲೈಕ್ಗಳು ಕೊಡ್ತಾ ಇರಿ ಸುಮ್ಮನೆ. ಒಂದೇ ಒಂದು ಬಂದಿದೆ, ಒಬ್ಬರೇ ಕಳಿಸಿರೋದು ಅಂಜನಪ್ಪ ಅವ್ರು ಮಾತ್ರ ಗೋಮಾತೆ ಅಂತ ಕಳಿಸ್ಯಾರೆ, ಬೇರೆ ಯಾರೂ ಕಳಿಸಿಲ್ಲ. ಜೈ ಗೋಮಾತೆ ಮೋಹನ್ ಗೌಡ್ರು, thank you Mohan ಗೌಡ್ರೆ. ಸರ್ ನಮಗೆ ಒಂದು ಫಸ್ಟ್ ಜೈ ಗೋಮಾತೆ ಅಂತ ಹಾಕಿ ಲೈಕ್ ಮಾಡಿ, ಆಮೇಲೆ ಮಾತಾಡಿ. ಒಳ್ಳೆ ಒಳ್ಳೆ ತಳಿ ತೋರಿಸಿ ನೋಡಿ. ಇಲ್ಲ ವೀಡಿಯೋ ಕಟ್ ಮಾಡ್ತಿದ್ದೀನಿ, ಯಾರಿಗೂ ಹಾಕೋಕ್ಕೆ ಇಷ್ಟ ಇಲ್ಲ ಅಂತ, ಗೋಮಾತೆ ಅಂತ ಹೇಳೋಕ್ಕೂ ಇಷ್ಟ ಇಲ್ಲ ಅಂತ.